ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನೆ. ಇವತ್ತು ನೋಡ್ರಿ, ಶ್ರಾವಣ ಮಾಸದ ಕಡೆ ಶುಕ್ರವಾರ ಲಕ್ಷ್ಮೀ ಪೂಜೆ ಇದೆ. ಇವತ್ತು ನಾನು ನೈವೇದ್ಯಕ್ಕೆ ಬ್ಯಾಳಿಗೆ ಹಾಕಿ ಕಡುಬು ಮಾಡಿದ್ದೆ ರೀ. ಕಟ್ಟಿನ ಸಾರು, ಅನ್ನ, ಕೋಸಂಬರಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಿದ್ದೆ. ಮತ್ತು ನೈವೇದ್ಯಕ್ಕೆ ಅಂಥೇಳಿ ನಿನ್ನೆ ಕರ್ಚಿಕಾಯಿ ಚಕ್ಲಿ ಅದು ಮಾಡಿದ್ದೆ ರೀ. ಬೆಳಗ್ಗೆನ ಪೂಜೆ ಅದು ಎಲ್ಲ ಆಗೈತಿ. ಇನ್ನು ನೈವೇದ್ಯ ಅದು ಮಾಡಿ ಮಂಗಳಾರತಿ ಅದು ಹೇಳಿ ಕಾಯಿ ಅದು ಹೊಡಿಬೇಕು. ಈಗ ನಮ್ಮ ಮನೆಯವರ ಮಂಗಳಾರತಿ ಮಾಡಾಕತ್ತಾರ ನೋಡ್ರಿ. ಇದು ಶುಕ್ರವಾರ, ಪ್ರತಿ ಶುಕ್ರವಾರ ಒಂದು ಹಬ್ಬ ಇದ್ದಂಗೆ ಎಲ್ಲ ಮುತ್ತೈದೆಯರಿಗೆ ಕರೆದು ಉಡಿ ಅದು ತುಂಬೋದು ಒಂದು ಹಬ್ಬ ಆದಂಗೆ ಆಗತ್ತೆ ನಮ್ಮ ಓಣಿ ಒಳಗೆ. ಇದು ಕಡೆ ಶುಕ್ರವಾರ. ಇವತ್ತು ಸೀರೆ ಅದೆಲ್ಲ ಏರಿಸಿ ಲಕ್ಷ್ಮೀ ಪೂಜೆ ಮುಕ್ತಾಯ ಮಾಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಇದು ಒಂದು ಸಣ್ಣ ವಿಡಿಯೋ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.